ನನ್ನ ಹೆಂಡ್ತಿ ಪಾರ್ವತಿ ಬೇಕಾಗ್ಯಾವ ನಾನು ಹಿಂಬಾಲ ಕೊಟ್ಟು ಕಳ್ಸ್ಕೊಂಡು ರಾವಣ ಶಿವಪುರಾಣ ಲೇಖಿ ಹಂಗ ಬಾಯಿ ಬಾಯ್ತುಂಡಿ ಅಲ್ಲ ಇದ್ ಸ್ವತಃ ನಿನ್ನ ಪರಮಾತ್ಮ ಮಾಡ್ಕೊಂಡು ಹೆಂಡತಿನ ಪಾರ್ವತಿನ ರಾವಣನ ಹಿಂಬಾಲ ಬೆನ್ನು ಹಚ್ಚಿ ಕಳಿಸ್ಯಾನ ಹೌದು ಇದು ನಿಮ್ಮ ಅಪ್ಪ ಮಾಡೀರು ದಗದೈತೆ ಅನ್ನೋ ಎಲ್ಲಿ ಹೋಳು ತಡಾವ ಅವರೆಲ್ಲ ಇಲ್ಲಿ ಹೋಗಿರಿ ಇಬ್ರು ಇವು ಲಾಜ್ ಅವಲು ನಿನಗೆ ಕೊಟ್ಟು ಹೋಗ್ರಿ ಅವ್ರು ಆಡ್ಕೊತಿನ ಗಡ್ಕೆ ಕೊಟ್ಟಂಗೆ ಹೌದು ಹೌದು யாந்திர பரமாத்மா எல் கொட்டது அந்த சூப்பரானேக்கி பரமாத்மா பார்வத்தின் கொட்டான கை யாக்க சுள் நான்டவ் பார்வதி கடை பரமாத்ம சோதல்ல இத்திர சோலது இவ்வளவு இவ்வளவு பகடி ஆட்டத ಎಲ್ಲ ಸುಟ್ಟಾಗಿ ಮಾತಿ ಬಂದ್ ನೋಡು ಬಸವಣಪ್ಪನ ಕಡೆನಾ ಬಂದ್ರೂ ಬಸವಣಪ್ಪ ಬಾಂಧ ಏನ ಬಸ್ ಅಂದ್ರೆ ಬಸವಣ್ಣಪ್ಪನ ಚರಿತ್ರೆ ಗಿಡದಾರಿ ಬಾಂಧ ಹೌದ ಹೌದ

ಅದ ವಿದ್ಯಾ ಕಲಸ ಕೂತಿತ್ತದ ಏಕಲವ್ಯ ಹೌದು ಯಾವಾಗ ಏನೂ ಇಲ್ಲದ ವಿದ್ಯಾ ಕಲಿಸಲಾರ್ದ ಹೆಬ್ಬಟ್ಟು ಕಸ್ಕೊಂಡು ಬಂದಿವರು ಅಂದ್ರೆ ಇಲ್ಲ ಗುರು ದ್ರೋಹಿ ಹತ್ತಾರ ಒಂದ್ ಮಾತ ಹೇಳಿದ್ರು ನಾವು ಧರ್ಮರಾಜ ದೇವಿ ಸುದ್ದಿ ಹೇಳಿದಾಗ ನಮ್ಮ ಸರಿ ಜೋಡಿ ಕಲಾವಿದ್ರು ಒಂದ್ ಮಾತೇಳಿದ್ರು ಏನ್ ಹೇಳ್ಬಾರು ಹೇ ಧರ್ಮರಾಜ ದುರ್ಯೋಧನ ಇವರೆಲ್ಲ ಅರ್ಜುನ ಇವರೇನ ದೇವ್ರನ ಅವ್ರ ದೇವ್ರ ಆಗ್ಲಾಕ ಬರಂಗಿಲ್ಲ ನಮ್ಮ ಪರಮಾತ್ಮ ಎಲ್ರ ಜರ್ಕರ್ ಮಾಡ್ಕೊಂಡು ಹೆಣತಿನ ಸೋತಿದ್ದಂದ್ರ ಅಷ್ಟೋ ನೀವು ತಗದ ಕೊಡುವ ಹೇಳೋ ಹೌದು ಹೌದು ಹೇಳ ಶಿವ ಪುರಾಣ ಲೇಖಿ ತಿಂಗಳ ಪರಮಾತ್ಮ ಸೋತದ್ದು ಕರೀತಾ ಹಂಗ ಅಲ್ಲ ಶಿವಪುರಾಣ ಲೇಖಿ ಹೌದು ಒಂದಾನೊಂದು ಟೈಮ್ ರಾವಣ ಕೂತ ತಪಾನ ಯಾವ ರಾವಣ ಪರಮಾತ್ಮನ ಕೂತ ತಪ್ಪಾಗಿದ್ದ ರಾವಣನ ಭಕ್ತಿಗೆ ಮೆಚ್ಚಿ ಪರಮಾತ್ಮ ನೋಡು ಬಂದ್ ಕೊಡ್ಲಾಕ್ ಬಂದ ನೀವು ಭಕ್ತಿಗೆ ಮೆಚ್ಚಿ ನಂದು ಯಾರ ಪರಮಾತ್ಮ ರಾವಣಗ ಅಂದ ತಕ್ಷಣ ರಾವಣ ಅಂದ ನಾನು ಕೋಟ್ಯಾಧಿಪತಿ ಹೌದು ವಸ್ತ್ರ ವೈಢ್ಯರ ಮುತ್ತ ರತ್ನ ಆಸ್ತಿ ಯಂತ್ರ ನಾನ್ ತಾಕ ವಜ್ರ ಮುತ್ತ ಹರಳ ಎಲ್ಲಾ ಶಿಲ್ಕ ಬಿದ್ದೈತಿ ಆದ್ರೆ ನಾ ಕೇಳಿದ ಕುಡ್ತು ನನಗ ವಚನ ಕೂಡ ನನಗ ಅಂದ್ರೆ ಹಿಂದಾಗಡೆ ಇಲ್ಲ ಅನ್ನಬಾರ್ದು ನೋಡ ಅಂದವ್ ಹೌದು ನೀವ್ ಯಾಕೆ ಮಾತು ಹೇಳ್ಬೇಕಾಗಿತ್ತು ಅಂದ್ರೆ ಯಾಕ್ರಿ ನೀವ್ ಮಾತು ಕೇಳಿದಕ್ಕ ನಮ್ಮ ಪರಮಾತ್ಮ ಹೇಳ್ರಿ ಕೊಟ್ಟಾರ ಮಾಡ್ಕೊಂಡು ಹೇಳ್ತಿ ನಂದಿ ಅವನ ಮಾತು ಕೇಳಿದ ಏನಂತ ನನಗ ಬೇಳೆ ಬಂಗಾರ ಬೇಕಾಗಿಲ್ಲ ನಿನ್ನ ಹ್ಯಾಣತಿ ಪಾರ್ವತಿ ಬೇಕಾಗ್ಯಾವ ನನ್ನ ಹಿಂಬಾಲ ಕೊಟ್ಟು ಕಳಿಸ್ಕೊಂಡ ರಾವಣ ಶಿವಪುರಾಣ ಲೇಖಿ ಐತಿ ಹಂಗ ಬಾಯ್ ತುಂಡಿ ಅಲ್ಲ ಸ್ವತಃ ನಿನ್ನ ಪರಮಾತ್ಮ ಮಾಡ್ಕೊಂಡು ಹ್ಯಾಡ್ತಿನ ಪಾರ್ವತಿನ ರಾವಣನ ಹಿಂಬಾಲ ಬೆನ್ನು ಹಚ್ಚಿ ಕಳಿಸಾನ ಹೌದು ಇದು ನಿಮ್ಮ ಅಪ್ಪ ಮಾಡಿರೋದೇ ಅಣ್ಣ ಲಾಲ್ಸಬ ಅವರೆಲ್ಲ ಎಲ್ಲಿ ಹೋಗ್ರಿ ಇಬ್ರು ಲಾಲ್ಸು ನಿನ್ನ ಕೊಟ್ಟು ಹೋಗ್ರು ಅವ್ರು ಆಡ್ಕೋತೀನಿ ಅಡಿಕೆ ಕೊಟ್ಟಂಗೆ ಹೌದು ಹೌದಿಲ್ಲ ಯಾಕಂದ್ರ ಹೇಳತ್ಯಾರ ಹೌದ್ಯವ್ವ ಪರಮಾತ್ಮ ಎಲ್ರ ಕೊಟ್ಟಿದ್ದಂದ್ರ ಹೇಳಂದಿಲ್ಲ ಶಿವಪುರಾಣ ಲೇಖಿ ಪರಮಾತ್ಮ ಪಾರ್ವತಿನ ಕೊಟ್ಟಾನ ರಾವಣ ಕೈಯ್ಯಾಕ ಹೌದು ಹೌದಿಲ್ಲ ಇದನ್ನ ಬಾಂದ್ರ ಸುಳ್ಳು ಮಾಡ್ತೀರ ದೊಡ್ಡ ಬಾರ್ಬೊಡ್ಡಿಗ ಬರಲಾಗ ಮುನಸ್ ಹೋಗಲ್ಲಾ ಇತರ ಸೂಲರ್ ಇವ್ ಬೇರೆ ಹೇಳ ಇವ್ ಹೇಳ್ದ ಇವ್ ಪಗಡಿ ಆಟದ ಇತ್ತ ನೆನ ಸುಡ್ತಿ ಈ ಕಡೆ ಈ ಕಡೆ ಅದಾವ ಹೇಗ್ ಹೇಳ್ತೀರಿ ಇರ್ಲಿ ಈಗ ಏನ್ ಹೇಳತ್ಯಾರೋ ಏನ್ ಹೇಳ್ದಾರೀ ಮನಸ್ ಹಸನ್ ಇದ್ದಂಗ ಭಗವಂತ ಒಲಿತಾನ ಆ ಒಲಿತೊಳಗ ಹೇಳಂದ್ರಲ್ಲ ಯಾರ ಮಸನು ಮನಸ್ ಹಸುನ್ ಐತಿ ಯಾರ್ದು ಈ ಗಂಡ ಬೆಳಸಲಕ್ಕ ಬಂದಿ ನಿನ್ನ ನಿಂದ ಮನಸ್ ಇವ್ರ ಇವ್ರು ಗಂಡ ದೇವರ ಮಾಡ್ತಾರ ಹೆಂಗ್ರಿ ಮೂರ್ ಸಾವಿರ ರೂಪಾಯಿ ಬಾಡಿಗೆ ಮಾಡ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ತೊಗೊಂಡ್ ಹೋಗುದ ಶ್ರೀ ಸೈಲಿಕ ಬರೀ ದೇವ್ರ ಮೇಲೆ ಚಿತ್ತಿರ್ತತೆ ಇಲ್ಲ ಒಳಗೊಮ್ಮೆ ನೋಡುದು ಹೊರಗೆ ಒಬ್ಬೊಮ್ಮೆ ನೋಡುದು ಒಳಗೊಮ್ಮೆ ನೋಡುದು ಹೊರಗೊಮ್ಮೆ ನೋಡುದು ಯಾಕ ಯಾಕ ನೂರು ನೂರು ಬ ಚಪ್ಪಲಿ ಕಳೆದಿರ್ತಾನ ಹೊರಗೆ ದೇವರ ನೋಡ್ಬಿಡುದ ಚಪ್ಪಲಿ ಯಾವ ರೀ ಹೋದಾನ ಅಂತ ಹೊರಗ ನೋಡ್ತಿರ್ತಾನೆ ಆ ಕಿಲ್ಲ ಇದ್ದವು ಮನಸ್ಸು ಹಸು ನನಗೆ ದೇವ್ರು ಹೆಮ್ಮೆ ಹೊಲಿದ್ದೆ ನಿನಗೆ ದೇವ್ರು ಹೊಲಿಬೇಕಂದ್ರೆ ಹೆಂಗೆ ಅಳ ಇದ್ದಿ ಆ ಆಳ ಪರಮಾತ್ಮ ಯಾಕಂದರು ಯಾವ ಪರರ ಆತ್ಮಗಂತೇನು ಪರರ ಆತ್ಮ ನನ್ನ ಆತ್ಮಗಂತೆ ಯಾವ ತಿಳಿದು ನಡಿತಾನಲ್ಲ ಹೌದಿಲ್ಲ ಜಗದಾಗ ಅವನೇ ಪರಮಾತ್ಮ ಹೌದು ಹೌದಿವ ಯಾವ ಕಷ್ಟದೊಳಗೆ ಅವನ ಕಷ್ಟ ನನ್ನ ಕಷ್ಟ ಅಂತ ಹೇಳಿ ತಿಳಿದ ನಾಡ್ಯಾವ್ನೆ ಭಗವಂತ ಅರಿ ಇದಿಲ್ಲ ಮತ್ತು ಇವ್ರು ಹಂಗೆ ಅಲ್ಲ ರೀ ಇವ್ ಹೇಳಿರಿ ಎಂಟನೆ ಉದ್ದು ಕಡೆ ಹಚ್ಚಿ ಎಂಟು ಲಾಖ ಪಾಯ್ದ ಕೇಳ ಅವ್ರು ಚಂಜಕ ಕೊಡ್ತಾನ ನಮ್ಮ ಅದಕ್ಕೆ ಇರ್ಲಿ ಈಗ ಏನು ಹೇಳ್ತಾರೆ ತಡೆಯಲ್ಲ ಮಾಡ ಬರ್ಲಾರ್ದಾರ ಇಲ್ಲ ಸಾವಿರ ಬನ್ರಿ ಮತ್ತೇ ಇಲ್ಲ ಇದ್ರ ಮುಗಿಸಿ ನೀವು ಹೋಗ್ರಿ ಎಲ್ಲಾರು ಕಣ್ಣು ತುಂಬ ನೋಡಿ ಇಂಥವ್ರು ನಾವು ಬಂದು ಕುಂತತ್ತಾವಳು ಬಿ ಪಿ ಶುಗರ್ ಹೋಯ್ನೆ ಎಲ್ಲ ಕಮ್ಮ ಆಗತ್ತೆ ಬರೇ ಈಗಿನ ಕಾಲ ಬರೇ ಕಾಂಪ್ಯೂಟರ್ ಕಾಲ ಬರೇ ನಾನು ಬರೇ ಬಿಜಿ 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 ಇಂತ ಬಂದ್ ಕೂತದವ್ರ ಎಲ್ಲ ತೆರಿ ಶಾಂತ ಆಗತ್ತೆ ಅಂತ ಹೇಳಿ ತಮಗ್ ಹಾಕೋತ ಆ ಸಹಕಾರ ಮೂರ್ತಿ ಗುರು ಕುರು ಹಾಕಿ ಕೊಟ್ಟಾನ ಲಿಂಗ ಅಂದ್ರೆ ನಮ್ಮಲ್ಲಿ ಒಳಗೂ ತುಂಬ್ಯಾನ ಹೊರಗು ತುಂಬ್ಯಾನ ಈ ಜಗತ್ತದ ಒಳಗೂ ತುಂಬ್ಯಾನ ಜಗತ್ತದ ಹೊರಗು ತುಂಬ್ಯಾನ ಹೌದ್ರಲ್ಲ ಜಗತ್ತ ಅಂದ್ರೆ ಭೂಮಿ ಆಕಾಶ ಗಾಳಿ ನೀರು ಸೂರ್ಯ ಚಂದ್ರ ಇತ್ಯಾದಿ ಅವ ನಮ್ಮ ಒಳಗು ತುಂಬ್ಯಾನ ಹೊರಗು ತುಂಬ್ಯಾನ ಈ ಜಗತ್ತದ ಒಳಗು ತುಂಬ ಜಗತ್ತದ ಹೊರಗುತ್ತ ಅಂತ ಅಗಣಿತವಾದ ಅದು ನಾವು ಅದೇನಾದ್ರೂ ಒಂದು ಉಪಾಸನಾ ಭಕ್ತಿಗಾಗಿ ಸಾವರ್ ಲಿಂಗ ಇರ್ಬೋದು ಇಷ್ಟು ಲಿಂಗ ಇರ್ಬೋದು ನಿಜವಾದ ಲಿಂಗ ಲಿಂಗ ಆತ್ಮಲಿಂಗ ನಮ್ಮಲ್ಲಿರುವಂತಹ ಕಪಟ ಕೊಟ್ಟಿ ಮೋಸ ತುಡುಗ ವಂಚನೆ ದುಚ್ಚಟಟ ದುರ್ಗುಣಗಳು ಹೊರಗಾಕಿ ಸದ್ಗುಣಗಳು ಹೊಸ ಇಟ್ವ ಸತ್ಯದ ಮಾರ್ಗ ದೇಹ ಆಗಿದ್ರೆ ಅವನೇ ಪರಮಾತ್ಮ ಅವನೇ ಲಿಂಗ ಅವನೇ ಜಂಗಮ ಅವನೇ ಪರಮಾತ್ಮ ಹೌದು ಹೌದ್ರ ಅದಕ್ಕಾಗಿ ಸಿದ್ದುಗೌಡ ರಾಯಮಣಗೌಡ ಬಿಡದರ್ ಸಾಕಿನ ಕಾಜಿ ಬಳಿಗೆ ನೂರು ರೂಪಾಯಿ ಕಲಾಕಣಿಗೆ ಆಶೀರ್ವಾದ ಕೊಟ್ಟಿರ್ತಾರೆ ಕಲಾ ಕಲಾಕ್ ನೋಡ್ರು ಶೀಕಾರ ಮಾಡ್ಬೇಕು ತಮ್ಮಲ್ಲಿ ಸಿದ್ದುಗೌಡ ರಾಯಮನಗೌಡ ಬರೋದ್ರು ಯಾವ ನಮ್ಮ ಗುರುಸೌಭ್ಯ ಅಂತಾರೋ ಸಿದ್ದುಗೌಡರು ರಾಮನಗೌಡ ಲೋಕದೊಳಗೆ ಹೊತ್ತಿ ಬೇಗ I want to ಶಿಕ್ಷಣ ಮಾಡಿ ಸಾಗಿ ಸ್ವಾಗ ಹೇಳಿದ